ನಮಸ್ಕಾರ ಪ್ರಿಯ ವೀಕ್ಷಕರೇ, Vishva Bandhu TV ಗೆ ಸ್ವಾಗತ. ಜಮಖಂಡಿ ನಗರದಲ್ಲಿ ಮಾವಾ ದಂಧೆಯು ಭರದಿಂದ ಸಾಗುತ್ತಿರುವ ಹಿನ್ನೆಲೆ ಇಂದು ಸೋಮವಾರ ದಿನಾಂಕ 21 ಜುಲೈ 2025ರಂದು ಸೋಮವಾರ 12:30ರ ಸಮಯ ಅಧಿಕಾರಿಗಳು ಜಮಖಂಡಿ ನಗರದ ಮಹಾಲಿಂಗೇಶ್ವರ ಕಾಲೋನಿಯ ಸಾಹೇಬ್ಲಾಲ್ ಹೊರಟ್ಟಿ ಹಾಗೂ ಹುನ್ನೂರು ಗ್ರಾಮದ ದಯಾನಂದ ಗುರವ್ ಎಂಬುವವರ ಕಾರ್ಖಾನೆಯ ಮೇಲೆ ಅಧಿಕಾರಿಗಳು ದಾಳಿ ಮಾಡಿ ಮಾವಾ ತಯಾರಿಕೆಯ ಕಚ್ಚಾ ವಸ್ತುಗಳನ್ನು ವಶಪಡಿಸಿಕೊಂಡಿದ್ದು, ಹಾಗೆ ಕಾರ್ಖಾನೆಯ ಮಾಲೀಕರ ಮೇಲೆ ಜಮಖಂಡಿ ನಗರ ಮತ್ತು ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಮಾವಾ ದಂಧೆಗೆ ಇಷ್ಟು ಸಾಲದು, ಜಮಖಂಡಿಯಲ್ಲಿ ಮತ್ತು ಜಮಖಂಡಿಯ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಭರದಿಂದ ಸಾಗುತ್ತಿರುವ ಮಾವಾ ದಂಧೆಯು ಸಂಪೂರ್ಣವಾಗಿ ಬಂದ್ ಮಾಡಲು ಅಧಿಕಾರಿಗಳು ಇನ್ನಷ್ಟು ಶ್ರಮ ಪಡಬೇಕಾಗಿದೆ. ಅದರೊಂದಿಗೆ ಜಮಖಂಡಿ ತಾಲೂಕಿನಾದ್ಯಂತ ನಡೆಯುತ್ತಿರುವ ಅಕ್ರಮ ದಂಧೆಗಳನ್ನು ಅಧಿಕಾರಿಗಳು ಯಾರೊಂದಿಗೂ ಶಾಮೀಲು ಆಗದೆ ಕಾನೂನು ಕ್ರಮ ಕೈಗೊಳ್ಳಬೇಕಾಗಿ Vishva Bandhu TV ಮನವಿ ಮಾಡಿಕೊಳ್ಳುತ್ತದೆ. ಸಂಪಾದಕರು ಲಕ್ಷ್ಮಣ್ ಕಾಂಬ್ಳೆ, Vishva Bandhu TV, ಜಮಖಂಡಿ.
40 ಪಾಕೆಟ್ಸ್ ಬೇಕಾ? ಒಂದು 40 ಪಾಕೆಟ್ಸ್ ತೆಗೆದು ತೆಗೆದು ಇಲ್ಲೇ ಇಟ್ಬಿಟ್ಟು ನಾವು ಇಲ್ಲೇ ಬಂದ್ ಮಾಡ್ತೀವಿ. ಅದ್ರಾಗ ಸ್ಪಾಟ್ದಾಗೆ ಬಂದ್ ಮಾಡ್ಬೇಕಂತ. ಈಗ ಅವ ಮಧ್ಯೆ ಸರ್, ಅವ ನಮ್ಮ ಅಪ್ಪಾಜಿ ಹೋಗಾರ ಅಲ್ಲೇ ಪೊಸಿಷನ್ ಬರ್ತಾನಂತ ಒಂದು 40 ಪ್ಯಾಕೆಟ್ಸ್ ಬೇಕಾಗ್ತಾವ. ಅದನ್ನ ಅದೊಂದು ED sir case ಮಾಡ್ತಾನೆ. ಇದೆಲ್ಲ ನೀವು ಸೀಲ್ ಮಾಡ್ಕೊಂಡು 40 ಒಂದು ವಾರ ಪಾಯಿಂಟ್ಸ್ ತಗೊಳ್ಳೋದು. ಇನ್ನೊಂದು ವಾರಕ್ಕೆ ಒಂದು ಎರಡು ಎರಡು ಹಾಕೊಂಡ್ರೆ ಎಲ್ಲ ಮುಗಿದು.
ನಾವು ಈ ಪತ್ರಿಕೆಗಳಲ್ಲಿ ಮಾವಾ ತಯಾರಿಕೆ ಮತ್ತು ಮಾರಾಟದ ಕುರಿತು ಏನು ವರದಿಯಾಗಿತ್ತು, ಆ ನಿಟ್ಟಿನಲ್ಲಿ ನಮ್ಮ ತಾಲೂಕಾ ಮಟ್ಟದಲ್ಲಿ ಒಂದು ಸಮಿತಿ ಇರ್ತದೆ. ಸಿಗರೆಟ್ ಮತ್ತು ಇತರ ತಂಬಾಕು ಉತ್ಪನ್ನಗಳ ಏನು ಮಾರಾಟ ಆಗ್ತದೆ, ಅದನ್ನು ನಿಯಂತ್ರಣಕ್ಕೆ ತರಲಿಕ್ಕೆ ಒಂದು ಸಮಿತಿ ಇರ್ತದೆ. ಆ ಸಮಿತಿಯ ಒಂದು ಸಭೆಯನ್ನು ನಮ್ಮ ಕಚೇರಿಯಲ್ಲಿ ಮೊದಲನೇದಾಗಿ ನಮ್ಮ TH ಅವರು, CPI ಅವರು ಮತ್ತು ಇತರ ಸದಸ್ಯರೊಂದಿಗೆ ನಾವು ಸಮಿತಿಯ ಸಭೆಯನ್ನು ಮಾಡಿಕೊಂಡು ಎಲ್ಲೆಲ್ಲಿ ಈ ಥರ ನಡೀತಾ ಇದೆ ಅಂತಕ್ಕಂತಹ ಒಂದು ಮಾಹಿತಿಯೊಂದಿಗೆ ನಾವು ಒಂದು ಎರಡು ಕಡೆಗಳಲ್ಲಿ ನಾವು ಮಾಡಿದ್ವಿ. ಒಂದು ಹುನ್ನೂರು, ಇನ್ನೊಂದು
ಹುನ್ನೂರು ಸರ್. ಇನ್ನೊಂದು ಮಾಲಿಂಗೇಶ್ವರ ಕಾಲೋನಿ.
ಒಂದು ಹುನ್ನೂರು ಮತ್ತು ಮಹಾಲಿಂಗೇಶ್ವರ ಕಾಲೋನಿ ಅಂತಕ್ಕಂಥದ್ದಲ್ಲಿ ಮಾವ ತಯಾರಿಕಾ ಘಟಕದ ಮೇಲೆ ನಾವು ದಾಳಿಯನ್ನ ಮಾಡಿದ್ವಿ ಎಲ್ಲ ಸಿಬ್ಬಂದಿ ಮತ್ತು ನಮ್ಮ ಅಧಿಕಾರಿ ತಂಡದೊಂದಿಗೆ. ಅಲ್ಲಿ ದಾಳಿ ಮಾಡಿದಾಗ ಅಲ್ಲಿ ನಮಗೆ ಅವರು ಮಾಡ್ತಕ್ಕಂತಹ ಕಚ್ಚಾ ಪದಾರ್ಥಗಳು ಸಿಕ್ಕು, ತಂಬಾಕು, ಸುಣ್ಣ ಮತ್ತೆ ಇತರ ಪದಾರ್ಥಗಳು ಮತ್ತು ಪ್ಯಾಕೆಟ್ಸ್ಗಳು ಸಿಕ್ಕು. ಜೊತೆಗೆ ಅವರು ಮಾಡ್ತಕ್ಕಂತಹ ತಯಾರಿಕೆಗೆ ಉಪಯೋಗಿಸ್ತಕ್ಕಂತಹ ಮಷೀನ್ ಕೂಡ ಅಲ್ಲಿತ್ತು. ಹಿಂಗಾಗಿ ನಾವು ಆ ಎರಡೂ ಘಟಕಗಳ ಮೇಲೆ ಒಂದು ಸಿಗರೆಟ್ ಮತ್ತು ಇತರೆ ತಂಬಾಕು ಉತ್ಪನ್ನಗಳ ಅಧಿನಿಯಮ 2003 ಹಾಗೂ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಕಾಯ್ದೆ, ಅಂದ್ರೆ ಕಲಬೆರಕೆ ಅಡಿ ಎರಡು ಬೇರೆ ಬೇರೆ ಪ್ರಕರಣಗಳ ಅಡಿಯಲ್ಲಿ ದಾಖಲೆಗಳ ಮತ್ತು ಪೊಲೀಸ್ ಇಲಾಖೆಯ ಅವ್ರು ಏನು ಸೆಕ್ಷನ್ ಬರ್ತಾವೋ ಆ ಅಡಿಯಲ್ಲಿ ಪ್ರಕರಣಗಳನ್ನು ದಾಖಲು ಮಾಡೋಕ್ಕೆ ನಾವು ಸೂಕ್ತ ನಿರ್ದೇಶನವನ್ನ ನೀಡಿದ್ದೀವಿ. ಜೊತೆಗೆ ನಮ್ಮ ಏನು ತಂಡವಿತ್ತು, ಆ ತಂಡದಲ್ಲಿ ಒಂದು ಅರ್ಧ ಜನ ನಾವು ಈ ಕಡೆ ಹೋಗಿ, ಇನ್ನು ಅರ್ಧ ಜನ ನಮ್ಮ ಈ ಸಾರ್ವಜನಿಕ ಸ್ಥಳಗಳಲ್ಲಿ, ಪಾನ್ ಶಾಪ್ಗಳಲ್ಲಿ ಅಲ್ಲಿ ಎಲ್ಲ ಭೇಟಿ ನೀಡಿ ಅಲ್ಲಿ ದಾಳಿ ಮಾಡಿದಾಗ ಅಲ್ಲಿ ಸುಮಾರು 25 ಪ್ರಕರಣಗಳನ್ನ ದಾಖಲು ಮಾಡಿದ್ದಾರೆ. ಅಂದ್ರೆ ದಂಡ ಅಂತ ಹೇಳಿ ಎಲ್ಲಿ ಪಾನ್ ಶಾಪ್ಗಳಲ್ಲಿ ತಂಬಾಕು ಮತ್ತು ಇತರೆ ಉತ್ಪನ್ನಗಳನ್ನ ಪರವಾನಗಿ ಇಲ್ಲದೆ ಎಲ್ಲಿ ಮಾರ್ತಾ ಇದ್ರು ಅಲ್ಲಿ ಪ್ರಕರಣಗಳನ್ನ ದಾಖಲು ಮಾಡಿ 2700 ರೂಪಾಯಿಯಷ್ಟು ದಂಡವನ್ನ ಅವರು ಕಲೆಕ್ಟ್ ಅನ್ನ ಮಾಡಿ ಇನ್ನೂ ಮಾಡ್ತಾ ಇದ್ದಾರೆ. ಮತ್ತೆ ಈ ಪ್ರಕ್ರಿಯೆ ಮುಂದುವರಿತದೆ. ಈ ಒಂದು ನಮ್ಮ ತಂಡದೊಂದಿಗೆ ಜಿಲ್ಲಾ ನಮ್ಮ ಸರ್ವೇಕ್ಷಣಾ ಅಧಿಕಾರಿಗಳು ಡಾಕ್ಟರ್ ದಯಾನಂದ್ ಸರ್ ಅವರು ಕೂಡ ನಮ್ಮ ಜೊತೆಗೆ ಇದ್ದು ನಮಗೆ ಒಂದು ಮಾರ್ಗದರ್ಶನವನ್ನು ನೀಡಿದ್ದಾರೆ ಮತ್ತು ಯಾವ ಕಾಯ್ದೆಯಲ್ಲಿ ಅಟ್ರಾಕ್ಟ್ ಆಗ್ತೈತೆ ಅಂತಕ್ಕಂಥದ್ದನ್ನ ಇವರು ಮಾಹಿತಿಯನ್ನ ನೀಡಿರ್ತಾರೆ. ಈ ಒಂದು ನಮ್ದ ಏನು ಮಾವಾ ವಿರುದ್ಧ ಏನು ನಾವು ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು ಮತ್ತು ಸಮಿತಿಯೊಂದಿಗೆ ಏನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ, ಅಭಿಯಾನವನ್ನ, ಇದು ಇದೇ ರೀತಿಯಾಗಿ ಮುಂದುವರಿತಿದೆ ಅಂತ ಹೇಳಿ ನಾನು ನಮ್ಮ ಮಾಧ್ಯಮಕ್ಕೆ ತಿಳಿಸಕ್ಕೆ ಇಷ್ಟಪಡ್ತೀನಿ.
ಒಂದು ಸತಿ ನಾವು
ಮಾವ ತಯಾರಿ ಮಾಡೋದು
ಈಗ ಎರಡು ಘಟಕಗಳ ಮೇಲೆ ನಾವು ಮಾಡಿದ್ದೀವಿ. ಅಲ್ಲಿ ಪಂಚನಾಮೆ ಎಲ್ಲ ಮಾಡ್ತಿದ್ದಾರೆ ಪೊಲೀಸರು ಮತ್ತು ನಮ್ಮ ಆಹಾರ ಸುರಕ್ಷತಾ ಅಧಿಕಾರಿಗಳು. ಎರಡು ಪ್ರತ್ಯೇಕ ಪ್ರಕರಣಗಳನ್ನು ದಾಖಲು ಮಾಡ್ತೀನಿ ಅಂತ ಹೇಳಿದರು.
ಮತ್ತೆ ಯಾವ್ದು ಇದ್ರೆ?
ಮುಖ್ಯವಾಗಿ ತಮ್ಮ ಕಡೆ ಯಾವ್ದಾದ್ರು ಆ ತರ
ಜಮಖಂಡಿ ಒಳಗೆ ಸರ್, ಪ್ರತಿಯೊಂದು ಮನೆ ಒಳಗೆ ಮಾವ ಸಿಕ್ಕಾಕತ್ತಾರೆ ಈಗ ಪ್ರತಿಯೊಂದು ಮನೆ. ಅದ್ರ ಮೇಲೆ ಹೆಂಗ್ ಕ್ರಮ ತಗೋತೀರಿ ಸರ್?
ಈಗ ಅದಕ್ಕೆ ಮುನ್ನುಡಿಯಾಗಿ ಇವತ್ತಿನ ದಿನ ನಾವು ಏನ್ ಪ್ಲಾನ್ ಮಾಡ್ಕೊಂಡಿದ್ದೀವಿ, ಇದು ನಾವು ಅಲ್ಲಿ ಭೇಟಿ ಕೊಡ್ತೀವಿ ಅನ್ನೋದು ಎಲ್ಲರಿಗೂ ಗೊತ್ತಾದ ತಕ್ಷಣ ಕೆಲವೊಂದಷ್ಟು ತಾವು ಇದ್ರಿ ಇಲ್ಲಿ ಎಲ್ಲ ಅಂಗಡಿಗಳನ್ನ ಮತ್ತೆ ಎಲ್ಲ ಮುಚ್ಕೊಂಡು ಒಂದು ಹೋಗಿರ್ತಕ್ಕಂಥದ್ದು ಇದೆ. ಇದು ನಮ್ಮ ಸಭೆ ಮಾಡಿದ್ದು, ಎಲ್ಲ ಪೇಪರ್ದಲ್ಲಿ ವರದಿಯಾಗಿದ್ದು, ಈ ರೀತಿಯಾಗಿ ಗೊತ್ತಾದ್ಮೇಲೆ ನಾವು ಆಗಿದ್ದು ಅವರಿಗೆ ಒಂದು ಸ್ವಲ್ಪ ಮಾಹಿತಿ ಹೋಗಿದ್ದರಿಂದ ನಮಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡೋಕ್ಕಾಗಿರ್ಲಿಲ್ಲ. ಬಟ್ ಇನ್ನು ಈ ಪ್ರಕ್ರಿಯೆ ಮುಂದುವರಿತೈತಿ. ಯಾವುದೇ ಮಾಹಿತಿ ಇಲ್ಲದೇನೆ ನಾವು ತಂಡದೊಂದಿಗೆ ನಾವು ಅವರಿಗೆ ಒಂದೊಂದು ಪ್ಲೇಸ್ಗಳನ್ನ ಹಾಕಿ ಕೊಟ್ಟಿದ್ದೀವಿ. ಅವರ ಮಾಹಿತಿ ಇಲ್ಲದೇನೆ ಹೋಗಿ ಅವ್ರ ಅಂತ ಪ್ರದೇಶಗಳಲ್ಲಿ ರೇಡ್ ಮಾಡ್ತಕ್ಕಂಥದ್ದನ್ನ ಮಾಡ್ತೀವಿ. ಆ ರೀತಿಯಾಗಿ ತಮಗೇನಾದ್ರೂ ಮಾಹಿತಿಗಳಿದ್ದಲ್ಲಿ ತಮಗ ತಾವು ಪೊಲೀಸರಾಗಿರ್ಬೋದು, ನಮ್ಮ ಇಲ್ಲಿ ಹಾ, ಯಾವುದೇ ರೀತಿಯಾಗಿ ಸಮಸ್ಯೆ ಆಗಲ್ಲ.
ಸರ್, ಮತ್ತೊಂದ್ರಿ, ಈಗ ಪೊಲೀಸರು ಏನ್ ಮಾಡ್ತಾರೆ, 10 ಜನ 20 ಜನ ಏನೇ ಮಾಡಕತ್ರ ನಡೀತೈತ್ರಿ. ಅಂದ್ರೆ ಪ್ರತಿಯೊಂದು ಮನಿಯೊಳಗನು ಹಂಗ ಆಗತ್ತಂದ್ರ ಪೊಲೀಸರು ಪಾಪ ಏನ್ ಮಾಡಕ್ ಬರಂಗಿಲ್ಲ ಅಂತ ಪರಿಸ್ಥಿತಿ ಆಗೈತ್ರಿ. ಅದಕ್ಕೆ ನಿಮ್ಮ ಒಂದು ಸರ್ಕಾರದಿಂದ ಏನ್ ಕ್ರಮ ತಗೋತೀರಿ ಅಂತ?
ಈಗ ಅದಕ್ಕೆ ನಾವು ಸಭೆಯನ್ನ ಮಾಡಿದ್ದೀವಿ. ಇದಾದ ಮೇಲೆ ಎಲ್ಲೆಲ್ಲಿ ಆಯ್ತು, ಏನಾಯ್ತು ಅನ್ನೋತಕ್ಕಂಥದ್ದು ಇದಾದ ನಂತರ ನಾವು CPI ಅವರು ಮತ್ತು PH ಅವರು ಮತ್ತು ನಮ್ಮ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಎಲ್ಲರೂ ಕೂತು ಒಂದು ಪ್ಲಾನ್ ಅನ್ನು ಮಾಡ್ಕೊಳ್ತೀವಿ. ಒಟ್ಟಿನಲ್ಲಿ ಜಮಖಂಡಿಯಲ್ಲಿ ಇದೇನು ಈ ಪಿಡುಗಿದೆ, ಇದನ್ನ ತೊಲಗಿಸ್ಲಿಕ್ಕೆ ನಾವು ಶತಾಯಗತಾಯ ಪ್ರಯತ್ನವನ್ನು ಮಾಡ್ತೀವಿ. ಅದರ ಸಹ ಜೊತೆಗೆ ತಮ್ಮ ಸಹಕಾರ ಕೂಡ ಇರಲಿ ಅಂತ ನಾನು ಬಯಸ್ತೀನಿ.
ಸರ್, ಜಮಖಂಡಿ ಮಾವ ಬೆಂಗಳೂರು ಹಿಡಿದು ಚೆನ್ನೈ ಹಿಡಿದು ಮುಂಬೈ ತನಕ ಸಿಗತ್ತೆ.
ಈಗ ಈ ಪ್ರಕರಣವನ್ನ ದಾಖಲು ಮಾಡಿಕೊಂಡು ಅದನ್ನ ತನಿಖೆಯನ್ನ ಪ್ರಾರಂಭ ಮಾಡ್ತಾ ಇದ್ದಾರೆ. ಆ ತನಿಖೆಯಲ್ಲಿ ಏನಾಗ್ತಾ ಇದೆ, ಎಲ್ಲಿಂದ ಬಂತು, ಏನು ಸ್ಟಾಕ್ ಎಲ್ಲಿಂದ ಬಂತು, ಏನಾಯ್ತು ಅನ್ನೋದನ್ನ ನಮ್ಮ ಆರಕ್ಷಕ ಸಿಬ್ಬಂದಿಯವರು ಮತ್ತು ಅಧಿಕಾರಿಗಳು ಅದನ್ನ ಸಂಪೂರ್ಣವಾಗಿ ಅವರು ತನಿಖೆ ಮಾಡ್ತಾರೆ.
ಅವು ಈ ಪ್ರೈವೇಟ್ ಬಸ್ಗಳು KSRTC ಒಂದ್ ಸ್ವಲ್ಪ ಗಮನ ಹರಿಸ್ಬೇಕು. ಯಾಕಂದ್ರ ಆ ಬಸ್ಸಿನ ಡ್ರೈವರ್ ಕೈಯಾಗ ಒಂದ್ ಬಾಕ್ಸ್ ಪ್ಯಾಕ್ ಮಾಡಿ ಕೊಡ್ತಾರೋ, ಅಲ್ಲಿ ತಗೊಳ್ಳೋ ವ್ಯವಸ್ಥೆ ಬಹಳ ಐತಿ. ಪ್ರತಿ ದಿನ ಹೋಗ್ತೈತ್ರಿ ಮಾವ.
ಸರ್,
ಅದಷ್ಟೇ ಹೋಗ್ತೈತ್ರಿ.
ಒಂದ್ ಚೀಲ ಸರ್, ಒಂದ್ ಮಿನಿಮಮ್ ಅಂದ್ರೆ 5 ಲಕ್ಷ.
ಅಲ್ಲ, ಅವ್ರು
KSRTC ಹೋಗುತ್ತೆ ರೀ, ಎಲ್ಲಾ ಪ್ರೈವೇಟ್ ಟ್ರಾವೆಲ್ಸ್ಗೂ ಹೋಗ್ತೈತಿ.
ಹ್ಮ್.
ಇಂಪಾರ್ಟೆಂಟ್ ಇದೈತ್ರಿ. ಈಗ ನಾವು ಇಲ್ಲಿದಷ್ಟೇ ಟಾರ್ಗೆಟ್ ಮಾಡಿದ್ವಿ, ಇಲ್ಲಿಂದಾನು ಬೇರೆ ಕಡೆ ಎಕ್ಸ್ಪೋರ್ಟ್ ಬಹಳ ಆಗುತ್ತೆ.
ಓಕೆ, ಈಗ ತಾವು ಹೇಳಿದಂಗ ನಮ್ಗೆ ಗಮನಕ್ಕೆ ಬಂದೈತಿ. ಈಗ KSRTC depot manager ಕರಿತೀವಿ, ಅಲ್ಲಿ ಅವ್ರಿಗೂ ಡೈರೆಕ್ಷನ್ ಕೊಡಾಕ್ ಹೇಳ್ತೀವಿ. ಹಂಗೇನಾದ್ರೂ ಅಸ್ತವ್ಯಸ್ತತೆ ಆಗಿದ್ದಲ್ಲಿ, ಅದು ನಿಜವಾಗಿ ಕಂಡು ಬಂದಿದ್ದಲ್ಲಿ, ಯಾವ್ದಾದ್ರು ಡ್ರೈವರ್ ಆಗಿರ್ಬೋದು ಅಥವಾ ನಿರ್ವಾಹಕ ಆಗಿರ್ಬೋದು, ಏನಾದರೂ ಅದ್ರಲ್ಲಿ ಭಾಗಿಯಾಗಿದ್ದರೆ ಅವ್ರ ಮೇಲೆ ನೇರವಾಗಿ ಆಕ್ಷನ್ ಮಾಡಕ್ ನಾವು
ಮತ್ತು ಹಳ್ಳ್ಯಾಗ ಭಾಳ ಅದಾವ್ರಿ ಸರ್.
ಈಗ ಅದಕ್ಕಾಗಿ ನಾವು <clears throat> ಗ್ರಾಮ ಮಟ್ಟದಲ್ಲಿಯೂ ಕೂಡ ಒಂದು ಈಗ ನಮ್ಮ PSI.
ಅವ್ರವ್ರ ಮನ್ಯಾಗೆಲ್ಲ ಮಿಷನ್ ಈ ರೀತಿ ಅದಾವ್ರಿ ಸರ್.
ಅದೇ ಈಗ PSI ಅವರು ಮತ್ತು ನಮ್ಮ ಎಲ್ಲ ಕಂದಾಯ ಸಿಬ್ಬಂದಿ ಆಗಿರ್ಬೋದು, ಆರೋಗ್ಯ ಸಿಬ್ಬಂದಿ ಆಗಿರ್ಬೋದು, ಎಲ್ಲ ಗ್ರಾಮ ಮಟ್ಟದಲ್ಲಿ ಎಲ್ಲರೂ ಕೂಡ ಕೆಲಸ ಮಾಡ್ತಾ ಇದೀವಿ. ಆಶಾ ಹಿಡ್ಕೊಂಡು ಎಲ್ಲರೂ ಕೆಲಸ ಮಾಡ್ತಾ ಇದ್ದೀವಿ. ಈಗ ಅಲ್ಲಿಯೂ ಕೂಡ ಏನಾದರೂ ಇಂಥವು ಕಂಡು ಬಂದಲ್ಲಿ ಅವುಗಳನ್ನು ಕೂಡ ನಾವು ಗ್ರಾಮ ಮಟ್ಟದಲ್ಲಿ ಹೋಗಿ ಕೂಡ ಇದನ್ನ ನಿಯಂತ್ರಣ ಮಾಡಲಿಕ್ಕೆ ನಾವು ಕೂಡ ಎಲ್ಲ ಪ್ರಯತ್ನವನ್ನ ಮಾಡ್ತೇವೆ. ಒಂದೇ ದಿನ ನಾವು ಎಲ್ಲವನ್ನೂ ಕ್ಲೀನ್ ಮಾಡ್ತೇವೆ ಅಂತ ಅನ್ನೋದು ಅಸಾಧ್ಯದ ಮಾತು. ಇದು ನಾವು ಪ್ರಾರಂಭ ಮಾಡಿದೀವಿ, ಇದು ಇದೇ ರೀತಿ ಮುಂದುವರಿತೈತಿ.
ಸರ್, ಪಾಪ ಅವ್ರು ಏನ್ ಮಾಡಕ್ ಬರಂಗಿಲ್ಲ.